ತಮ್ಮ ಈಕಿ.
ಏನ್ ಮಾಡ?
ಗಡಿಗಿನ ತಂದ ಸಂತರ ಮೇಲೆ ಉಗಿದು ಬಿಟ್ಟಳು ತಮ್ಮ ಈಕಿ.
ಗಡಿಗಿನ?
ಗಡಿಗಿನ ತಂದ ಸಂತರ ಮೇಲೆ ಉಗಿದಳು.
ಎಲ್ಲ ಕೆಡಿಸೇ ಬಿಟ್ರು.
ಅವಾಗ ಎಲ್ಲ ಕೆಡಿಸಿದಾಗ ಉದಲಿಕ್ಕೆ ಏನು ಮಾಡ್ತಾನೋ?
ಏನ್ ಮಾಡಿದ?
ಸಂತರು ಹೇಳ್ತಾರೋ, ತಮ್ಮ ನೀ ಎಲ್ಲ ಜಗದಾಗ ಭಾಳ ಶಾನೆ ಅಧಿಕರೇ.
ಹಾ.
ನೀ ಏನು ಹೆಂಡತಿನ ಮಾಡ್ಕೊಳ್ಳೋದಿಲ್ಲ, ಈಕೆ ಭಾಳ ಚಲೋ ಅಂತ ಹೇಳಿದ್ವು ನಾವು ವಿದ್ಯಾನಗತ್ಲಿ.
ಹಾ.
ಆದ್ರೆ ಇದು ಅರ್ಲಂಡ್ ಐತಪ್ಪ, ನಿನ್ನ ಜೀವ ಮಾಡೋ ಗುಡಂಗಿಲ್ಲ ಅಂತ ಹೇಳ್ತಾರ ತಮ್ಮ.
ಜೀವನ ಆಗಂಗಿಲ್ಲ.
ನಿನ್ನ ಜೀವನ ಈಕೆ ಜೋಡಿ ಆಗಂಗಿಲ್ಲ, ಈಕಿನ ಬಿಟ್ಟು ಬಿಡಿ, ಈಕೆ ಕಾಯ್ದದಾಗ ಈಕೆ ಸುದ್ದ ಆಗಂಗಿಲ್ಲ ಅಂತ ಹೇಳ್ತಾರು.
ಹಾ.
ಆದ್ರೂ ತಮ್ಮ ಅವ ಹೆಂಗಂತ ಹೇಳ್ತಾನೋ?
ಹೌದು.
ಯಾಕಂದ್ರ ಜಲಮಕ್ಕೊಂದು ಹೆಣ್ಣು ನಾಯಿ ಬೇಕಂತ ತಿಳ್ಕೊಂಡು ತಮ್ಮ.
ಏನ್ ಮಾಡ್ರು?
ಅದರ ಜೋಡಿ ಜಲಮ ಮಾಡ್ಬೇಕಂತ ತಿಳ್ಕೊಂಡು ಒಂದು ದೋಷ ಏನು ಮಾಡ್ತಾನೋ?
ಏನ್ ಮಾಡ್ರ?
ಯಾಕಂದ್ರ ಎಡಿ ಅವ್ರು ಅಟ್ಟ ಬಿಟ್ಟು ಹೋಗ್ಯಾರ ಅಂದ್ರ ಇದನ್ನ ಹೋದ ಆಕಳಿ ಗಿಡೋಗತ್ತ ಹೇಳ್ತಾನ ಅವ.
ಹಾ. ಹೌದ.
ಆಕಳಿ ಗಿಡೋಗತ್ತ ಹೇಳ್ತಾ ಈಕೇನು ಮಾಡ್ತಾಳ ತಮ್ಮ?
ಏನ್ ಮಾಡ್ರ?
ಈಕೆ ಚೆಂಡು ಹೋಗಿ ಆಕಳ ಕಿಡಂಗಿಲ್ಲ, ತಿಪ್ಪ್ಯಾಗ ಹೋಗೋದು ಬಿಡ್ತಾಳ ತಮ್ಮ.
ಹೌದು.
ತನ್ನ ತಂದೆ ಸರದಾಗ ಆದ ಕಾರ್ಯದಾಗ ತಿಪ್ಪ್ಯಾಗ ಹೋಗದಾಗ ಉದಲಿಕ ಏನು ಮಾಡ್ತಾನೋ?
ಏನ್ ಮಾಡಿದ?
ಸಿಟ್ಟಿಗೆ ಬಂದ ಈಗೀಗ ಕಲ್ಲಾಗತ್ತಳಿ ಶ್ರಾಪ ಕೊಟ್ಟಾನ ತಮ್ಮ.
ಹೌದ.
ಉದಲಿಕನ ಹೆಂಡತಿಗೆ ಶ್ರಾಪ ಕೊಟ್ಟಾನು.
ಹಾ.
ಆಕಿ ಯಾರದಿಂದ ಎದ್ದಾಳ, ಯಾರದಿಂದ ಉದ್ಧಾರ ಆಗ್ಯಾಳ?
ಹಾ.
ಹೌದಲ್ಲ?
ಹೌದ.
ನೋಡೋಣ ತಮ್ಮ, ಏನೇನು ಹೇಳ್ತಾಳ. ಏನಾತ್ರಿ? ಹಾ ಹಾ ರೀ. ಅದಕ್ಕ ಏನಂತ ಹೇಳ್ತಾರ್ರಿ ಮಾಸ್ತರ?
ಏನ್ ಹೇಳ್ರಪ್ಪ?
ಏನ ಟೈಮ್ ಆಗಾಕ ಬಂದೈತಿ, ಟೈಮ್ ಆದ ಟೈಮ್ದಾಗ ಹಿಂಗೆ ಮಾಡೋದು ತಪ್ಪು ಆಕೈತಿ.
ಹಾ.
ಯಾಕಂದ್ರೆ ಇನಕತನ ಪದೈಸ್ರಿ ಏನಾಗೈತಿ ತಮ್ಮ?
ಏನಾಗೈತಿ?
ನೋಡು, ಒಂದು ಸೂಜಿ ಬಿದ್ರ ಸಪ್ಪಳ ಆಕೈತಿ, ಹಂಗ ಕೂತು ಇನಕತನ ಕೇಳೇರಿ.
ಹೌದು.
ಯಾಕಂದ್ರ ಬಾಯಿ ಮಾಡಲ್ಲ, ಎಲ್ಲಾರು ಕೇಳಿರಿ.
ಹಾ.
ಇನ್ನು ಲಾಸ್ಟ್ಗೆ ಬಂದು ಏನು ಮಾಡಬೇಡ್ರಿ. ಯಾಕಂದ್ರ ನೋಡು, ಕಂಡಾಪಟ್ಟಿ ರೊಕ್ಕ ಕೊಟ್ಟ ನಮ್ಮನ್ನ ಇಲ್ಲಿ ಕರಿಸೇರಿ ಅಂದ್ರ ನಾವು ಹಂಗ ಮಾಡಕ್ ಹೋಗ್ಬೇಡ್ರ, ಟೈಮ್ ಜಗ್ಗಿ ಹೋಗೈತಿ.
ಹೌದು. ಹೌದ.
ಆತ ನಾವೇನ್ ಹಾಕಿದೆ ನೀನು ಹೇಳಂಗಿಲ್ಲ, ಹಾಕಿರೋ ಮುಗ್ದಂಗ ಬಂದೈತಿ ಕತೆ ತಮ್ಮ.
ಹಾ.
ಆಕೆ ಎಷ್ಟು ನೀವು ತಿಳಿದಂಗ ಆಗೈತಿ.
ಹೌದ.
ಅದರ ಸಂಬಂಧ ಏನಂತ ಹೇಳ್ತಾರೋ, ಯಾಕಂದ್ರ ಹಿರಿಯಾರು ಒಂದು ಮಾತು ಕೇಳ್ಯಾರ ತಮ್ಮ.
ಏನಪ್ಪ?
ಏನಂತ ಕೇಳ್ತಾರಂದ್ರ, ಏನ ಹೂ ಶ್ರೇಷ್ಠೋ ಏನ ಏನು ಹೂ ಶ್ರೇಷ್ಠೋ ಅಥವಾ ಏನು ದೇವರ ಶ್ರೇಷ್ಠೋ ಅಂತ ಕೇಳ್ತಾರ ತಮ್ಮ.
ಹಾ. ಹೌದು.
ಏನಂತ ಕೇಳ್ತಾರೋ?
ಏನ್ ಕೇಳ್ತಾರ?
ಏನು ಹೂ ಶ್ರೇಷ್ಠೋ ಏನು ದೇವರ ಶ್ರೇಷ್ಠೋ ಅಂತ ಕೇಳ್ತಾರೆ.
ಹೌದು.
ಆದ್ರೆ ಒಂದು ತಾತ್ಪರ್ಯ ಏನಾಗೈತಿ ಮಾಸ್ತರ?
ಏನಾಗೈತಪ್ಪ?
ಯಾಕಂದ್ರೆ ಈಗ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಏನು ಬೇಕಾಗೈತಿ? ಹೂ ಬೇಕಾಗೈತಿ.
ಹೌದು.
ಹೂ ಇದ್ದಾಗ ದೇವ್ರದ ಅಲಂಕಾರ ಆಕತಿ, ದೇವ್ರ ಪೂಜೆನೂ ಮಾಡಿದಂಗ ಆಕತಿ, ದೇವ್ರಿಗೆ ನಾವು ಮಾಡಿದಂದ್ರ ಸ್ವಾರ್ಥಕ್ಕೂ ಆಕತಿ.
ಹೌದು.
ಯಾಕಂದ್ರ ಹೂ ಶ್ರೇಷ್ಠ ಅಂತ ಹೇಳ್ಬೇಕಾಗೈತಿ ತಮ್ಮ.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ನೋಡು, ಈಗ ದೇವರಿಗೆ ನಾವು ದುಡ್ಕೋಬೇಕಾದ್ರೆ ಹೆಂಗ ದುಡಿತೀವು?
ಹೆಂಗ ದುಡಿತಪ್ಪ?
ಏಕಲ್ಲ ಅಲ್ಲಿಂದ ದೋಕಾಗೈತಿ, ಏನಾಗೈತೆ ಅಂತ ಹೇಳ್ತಾರೋ?
ಏ ಕಾಲ ಅಲ್ಲಿಂದ ಲೋಕ.
ಏಕಲ್ಲ ಅಲ್ಲಿಂದ ಲೋಕ ಆಗೈತಿ, ದುಸ್ರಾ ಕ್ಯಾಬಿನ ಅಂತ ಹೇಳ್ತಾರೋ.
ಹಾ.
ಯಾಕಂದ್ರೆ ಇತರ ಹೊರತು ಮತ್ತೊಂದು ಮಾತು ಕೇಳ್ತಾರ ತಮ್ಮ.
ಹಾ.
ಜ್ಞಾನೇ ಜ್ಞಾನೇ ಮಿಲೇತೋ ಬಾತ, ಗದ್ದೆ ಗದ್ದೆ ಮಿಲೇತೋ ಲಾತ ಅಂತ ಹೇಳ್ತಾರ ತಮ್ಮ.
ಹಾ, ಗದ್ದೆ. ಹಾ, ಕತ್ತಿ
ಯಾಕಂದ್ರ ಕತ್ತಿ ಜೋಡಿ ಜೋಡಿ ಕೂಡಿ ಕತ್ತಿ ಆದವು ಅಂದ್ರೆ ಎರಡು ಲೆಟ್ಟು ಬೀಳುತ್ತಾವು.
ಹೌದು.
ಜ್ಞಾನಿ ಜೋಡಿ ಕೂಡಿ ಜ್ಞಾನಿ ಆದೆ ಅಂದ್ರೆ ಎರಡು ಮಾತು ಬರ್ತಾವ ತಮ್ಮ.
ಹೌದು.
ಜ್ಞಾನಿ ಜೋಡಿ ಜ್ಞಾನಿ ಆಗು, ಕತ್ತಿ ಜೋಡಿ ಗೂಡಿ ಕತ್ತಿ ಆಗಬೇಡ ಅಂತ ಹೇಳಿ ಏನು ಹೇಳ್ಬೇಕಾಗೈತಿ?
ಏನ್ ಹೇಳುದ?
ಯಾಕಂದ್ರ ಹೂ ಬೇಕಾದ್ರ ತಮ್ಮ, ದೇವರಿಗೆ ಪೂಜೆ ಮಾಡಿ ದೇವ್ರನ್ನ ಒಲಿಸ್ಬೇಕಾದ್ರ ಹೂ ಬೇಕಾಗೈತಿ.
ಹಾ. ಹೌದು.
ಈ ಕಡೆ ಹೂ ಮುಡಿಸಿ ದೇವ್ರನ್ನ ಒಲಿಸಬೇಕಾದ್ರೆ ಈ ಕಡೆ ದೇವರು ಬೇಕಾಗ್ಯಾನ.
ಹಾ.
ಅದಕ್ಕೆ ಏನು ಹಿರಿಯರು ಏನಂತ ಕೇಳ್ತಾರೋ?
ಏನ್ ಕೇಳ್ತಾರಪ್ಪ?
ಏನು ಹೂ ಶ್ರೇಷ್ಠೋ ಏನು ದೇವ್ರು ಶ್ರೇಷ್ಠೋ ಅಂತ ಕೇಳ್ತಾರ ತಮ್ಮ.
ಹಾ.
ಯಾಕಂದ್ರ ಒಂದು ಮಾತು ಹೇಳ್ಬೇಕಾಗೈತಿ.
ಏನಪ್ಪ?
ಈಗ ದೇವ್ರ ನಾವು ಒಲಿಸ್ಕೋಬೇಕಾದ್ರೆ ಈ ಕಡೆ ಹೂವು ಬೇಕಾಗೈತಿ.
ಹೌದು.
ಆ ಕಡೆ ಅವ ದೇವ್ರು ಒಲಿಬೇಕಾದ್ರ ದೇವ್ರು ಬೇಕಾಗತ್ತನೋ?
ದೇವ್ರು ಬೇಕಾ? ಹೌದು.
ಯಾಕಂದ್ರ ನೋಡು, ನಾವು ತಿಳಿದಾಟ ಹೇಳ್ಬೇಕಾಕತ್ರಿ. ಯಾಕಂದ್ರ ಸಬದವ್ರಕಿತ್ರ ನಾವೇನು ಶಾನ್ಯಾರ ನಾಕು ಬರಂಗಿಲ್ಲ.
ಹೌದು.
ದೈವದಕ್ಕಿತ್ರ ನಾವೇನು ದೊಡ್ಡವ್ರು ಅಂತ ಇಲ್ಲೇನು ಬಂದಿಲ್ಲ.
ಹೌದು.
ಯಾಕಂದ್ರ ಗೊತ್ತಿದ್ದ ಮಾತು ಗೊತ್ತೈತೆ ಅಂತ ಹೇಳ್ಬೇಕು, ಇಲ್ಲಂದ್ರೆ ಹೇಳ್ಬೇಕಾಕೈತಿ ಮಾಸ್ತರ.
ಹೇಳುವಂಗಿಲ್ಲ.
ಯಾಕಂದ್ರೆ ಎರಡೂ ಆಟ ಅಂತ ನಮಗಿದು ತಿಳಿತೈತಿ. ಈಗ ಕಟ್ಟಿದವ್ರು ಯಾರು ಅಂತ ನನಗೆ ಗೊತ್ತಿಲ್ಲ.
ಹಾ.
ಅದರ ಸಂಬಂಧ ಏನಂತ ಹೇಳ್ತಾರ ತಮ್ಮ?
ಏನ್ ಮಾಡ್ಯಾರು?
ಯಾಕಂದ್ರ ಇದನ್ನ ಇಲ್ಲೇ ಇಡ ಅಂದ್ರೆ ಇಲ್ಲೇ ಇಡ್ಬೇಕಾಕೈತಿ ಮಾಸ್ತರ್.
ಹಾ.
ಯಾರು ಕಟ್ಟ್ಯಾರ ಯಾರು ಇದನ್ನ? ಯಾಕಂದ್ರೆ ಏನು ಹೇಳ್ತಾರೋ?
ಏನ್ ಹೇಳ್ತಾರ?
ಏನು ದೇವರು ಶ್ರೇಷ್ಠೋ ಏನು ಹೂ ಶ್ರೇಷ್ಠೋ ಅಂತ ಕೇಳ್ತಾರ ತಮ್ಮ.
ಹಾ.
ಯಾಕಂದ್ರ ಪೂಜೆ ಮಾಡ್ಬೇಕಾದ್ರೆ ಈಗ ಹೂ ಬೇಕಾಗೈತಿ, ಹೂ ಶ್ರೇಷ್ಠ ಅಂತ ಹೇಳ್ಬೇಕಾಗೈತಿ.
ಹೌದು.
ನೋಡೋಣ ಮಾಸ್ತರ್, ಅವ್ರದ್ದು ಏನೇನೈತಿಲ್ಲ.
ಹಾ.
ಮತ್ತ ತುಗೋ ಅಂದ್ರೆ ತುಗೋಕ ಬರ್ತೈತಿ, ಬ್ಯಾಡ ಅಂದ್ರೆ ಬಿಡಾಕ ಬರ್ತೈತಿ ಮಾಸ್ತರ್.
ಏನಂತ ಹೇಳ್ರಿ?
ಯಾಕಂದ್ರ ಕೊಟ್ಟಲಗಿ ಗ್ರಾಮದವ್ರು ಏನು ಹೇಳ್ತಾರೋ?
ಹಾ.
ನೀ ಹೇಳುದು ಮಾತು ಕರೆ ಐತಪ್ಪ ಅಂತ ಹೇಳಿ 101 ರೂಪಾಯಿ ಕೊಟ್ಟಾರ.
ಹಾ.
ಅದು 101 ಅಲ್ಲ, 101 ಸ್ರಾವ ಅಂತ ಕೇಳ್ತೀನಿ, ಮನಸ್ತಕ್ಕದು. ನಡೀಲಿ ಮಾಸ್ತರ್. ಯಾಕಂದ್ರೆ ಇದು ಅಲ್ಲದೆ ಯಾವ ನಮ್ಮ ದುಂಡಪ್ಪ ಕಾಕ ನಿಂಗಪ್ಪ ಐಹೊಳೆ ಅವರಾದರೂ ಕೂಡ, ಪೇಟೆ ಮಾಸ್ತರ್ ಆದಂಥವರು ಕೂಡ, ಅವರಾದರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು ಕೂಡಿದ ಸಭೆಯಲ್ಲಿ ತಂದು 51 ರೂಪಾಯಿ.
ಹಾ.
ಏ ನಿರಾಕಾರದಾಗ ಪರಬ್ರಹ್ಮ ಕೇಳ ನೀರಿನ ಮ್ಯಾಲ ಆಡತಿದ್ದ ಸಲ. ಮತ್ತೊಮ್ಮೆ ಕೇಳ ನೀರಿನ ಮ್ಯಾಲ ಆಡತಿದ್ದ ಸಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಂಸೆತ್ತ ನಡು ನೀರೆಲ್ಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಂಸೆತ್ತ ನಡು ನೀರೆಲ್ಲ.
ಸಿದ್ಧ ನೋಡು ನೀರೆಲ್ಲ. ಜಿಯ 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 ಜಿಯ.
ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಂಸೆತ್ತ ನಡು ನೀರೆಲ್ಲ.
ಜಿಯ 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 ಜಿಯ. ಓಮ.
ಏನಂತ ಹೇಳ್ತಾರೋ?
ಉಸಲ ಪಾಸುರದಿಂದ ವಾಸ ಹೆಚ್ಚಾಗಿ
ಡಳಮಸ್ತಿತ್ತ ನಡು ನೀರೆಲ್ಲ. ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಮಸ್ತಿತ್ತ ನಡು ನೀರೆಲ್ಲ.
ಓಮ ಒಗ್ಗಾರ್ದಾಗ.
ಓಮ ಓಂಕಾರದಾಗ ಓಂಬು ದನಿಯ ತನ್ನ ಕರದಾಗ ನಾ ಅಂಬುಸಲ.
ಹೌದಾ ಮಕ?
ಯಾಕಂದ್ರೆ ನೋಡು,
ಏನ್ ಮಾಡ್ಯಾರ?
ಓಮ ಓಂಕಾರದಾಗ ಓಂಬು ದನಿಯಾತ ಮಕಾರದಾಗ ನಾ ಅಂಬುಸಲ.
ಹಾ. ಹಾ, ಮಕಾರ್ದಾಗಮ್ಮ.
ಏ ಶಿಕಾರದಾಗ ಶಿವರೂಪನಾಗಿ ಸೃಷ್ಟಿ ಮಾಡಿದಾನ ತಯ್ಯಾರ. ಏ ಶಿಕಾರದಾಗ ಶಿವರೂಪನಾಗಿ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದಾಗ ಎಲ್ಲ ಆತೋ ತಯ್ಯಾರ. ಕೇಳ ಭೂಮಿ ಆಕಾಶ ಮ್ಯಾಲ ಆತ ಮುಗಿಲ. ಮತ್ತೊಮ್ಮೆ ಕೇಳ ಭೂಮಿ ಆಕಾಶ ಮ್ಯಾಲ ಆತ ಮುಗಿಲ.
ಜಿಯ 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 ಜಿಯ.
ಏ ಆಕಾರದಾಗ ಎಲ್ಲ ಆತೋ ತಯ್ಯಾರ, ಭೂಮಿ ಆಕಾಶ ಮ್ಯಾಲ ಆತ ಮುಗಿಲ. ಓಮ ಓಂಕಾರದಾಗ ಓಮ ಸೋಮ ಕೇಳನೆ ದಾನೆ ಕೇಳನೆ
ಓಮ ಸೋಮ ದಾನಿ
ಕೇಳನೆ
ದಾನಿ.
ದನಿ ಒಳಗ ಆಗುದ ಇಲ್ಲ ಸೋನಿಯ. ಓಮ ಓಮ ವಾಸಿ ತಮ್ಮ ವಾಣಿ ವಾಸಿ ತಮ್ಮ
ವಾಸಿದಮ್ಮ ವಾಣಿ, ವಾಸಿದಮ್ಮ ವಾಣಿ.
ಶಿವನಾಮ ಲೆಕ್ಕದ ಮನಿಯ ಜಯ ಜಯ. ಏ ಶಿವನಿಂದ ಭಕ್ತಿ ಶಿವನಿಂದ ಮುಕ್ತಿ.
ಶಕ್ತಿಯ.
ಏ ಶಿವನಿಂದ ಮುಕ್ತಿ, ಶಿವನಿಂದ ಭಕ್ತಿ, ಏ ಶಿವನಿಂದ ಮುಕ್ತಿ ಜಗವೆಲ್ಲ. ಏ ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಶಂಬನ ಸರಿಯಲ್ಲ. ಜಯ ಜಯ.